microfinance ಕಿರುಕುಳ ವಸೂಲಿಗಾರರನ್ನ ತರಾಟೆಗೆ ತೆಗೆದುಕೊಂಡ ಜನರು. ರಾಯಬಾಗ್ ತಾಲೂಕಿನ ಮೇಕಳಿ ಗ್ರಾಮದಲ್ಲಿ ನಡೆದ ಘಟನೆ ಇದು. ಚಿಕ್ಕೋಡಿಯ ಅನ್ನಪೂರ್ಣೇಶ್ವರಿ ಮೈಕ್ರೋ ಫೈನಾನ್ಸ್. ರಾಯಬಾಗ್ ತಾಲೂಕಿನ ಮೇಕಳಿ ಗ್ರಾಮದಲ್ಲಿ ಮುಂಜಾನೆಯಿಂದ ಸಂಜೆಯವರೆಗೂ ಸಾಲಗಾರರ ಮನೆ ಮುಂದೆ ವಸೂಲಿಗಾಗಿ ನಿಂತಿದ್ದ ಇಬ್ಬರು ಸಿಬ್ಬಂದಿಗಳು. ಯಲ್ಲವ ಅಶೋಕ್ ನಾಯಕ್ ಎಂಬ ಮಹಿಳೆ ಚಿಕ್ಕೋಡಿಯ ಅನ್ನಪೂರ್ಣೇಶ್ವರಿ ಖಾಸಗಿ ಮೈಕ್ರೋ ಫೈನಾನ್ಸ್ನಲ್ಲಿ 50,000 ಸಾಲ ಪಡೆದಿದ್ಲು. ಎರಡು ಕಂತು ತುಂಬಿದ ಮಹಿಳೆ ಮೂರನೇ ಕಂತು ತುಂಬುವುದಕ್ಕೆ ಸ್ವಲ್ಪ ತಡವಾಗಿದೆ. ಫೈನಾನ್ಸ್ ಸಿಬ್ಬಂದಿ ಹಣ ತುಂಬಿಕೊಂಡೇ ನಾನು ಇಲ್ಲಿಂದ ಹೋಗೋದು ಅಂತ ಪಟ್ಟು ಹಿಡಿದಿದ್ದಾನೆ. ಅಷ್ಟರಲ್ಲಿ ರೊಚ್ಚಿಗೆದ್ದ ಗ್ರಾಮಸ್ಥರು ಫೈನಾನ್ಸ್ ಸಿಬ್ಬಂದಿಯನ್ನ ಹಿಡಿದು ನಡು ರಸ್ತೆಯಲ್ಲಿ ಫೈನಾನ್ಸ್ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ರಾಯ್ಬಾಗ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದ ಘಟನೆ ಇದು. ಬ್ಯೂರೋ ರಿಪೋರ್ಟ್, vartha varadi, Raibag.
ಐತೇವ್ರಿ, ನಿಮ್ಗೆ ಇದನ್ನ ಮಾಡ್ತೇವೆ, ಮನಿ ಬಾಗಲ ಹಾಕ್ತೇವ್ರಿ. ಹಿಂಗೆಲ್ಲ ಮಾಡಿ ನಮ್ ಕಿರುಕುಳ ಕೊಡೋದ. ಅಡ್ಕೊಂಡ್ರ ಬಿ ಹರ್ಯಾಂದ ಹಾಕಿನ್ ಬಿಟ್ಟಿಲ್ರಿ ಅವ್ರ. ಬೆನ್ ಐತಿ ಹಿಡಿಯದಾರು. ಪಟ್ ಪಟ್ ತೊಗೊಂಬಂದ್ ಮೂರ್ ಮಂದಿ ಬಂದಿರ್ರಿ ಈಗ. ಅದಕ್ಕ ನಾವು ಎಲ್ಲಾ ಮಂದಿನ ಕರ್ಸಿದೇವ್ರಿ. ನಮ್ಮ ಊರಾನ ಮಂದಿನ ಪಾನ್ಸರ್ನ ಅದು ಕರ್ಸಿ ಕೇಸಿಂದ್ರಿ ನಮ್ನ ಉಳ್ಸ್ರಿ ಅಂದೇವ್ರಿ. ಅವ್ನ ಆಕಿ ಗಂಡ ಅಡ್ಕೊಂಡ್ರ ಬಿ ಬಿಡವಾರ್ರಿ. ಹರ್ಯಾಂದ ಅಡ್ಕೊಂಡಾನ್ರಿ ಅವ. ಮತ್ತ ಆಕಿ ಹರ್ಯಾಂದ ಉಂಡಿಲ್ರಿ ಅಂದ ಅಳ್ಕೋತ ಕೂತಾಳ್ರಿ. ನಮ್ ತಕ್ ಬಂದ್ ಅಡ್ಕೊಂಡಿಲ್ಲ, ಅಲ್ಲೂ ಬಂದ್ರ ಸಂಗಿನ ಅವ್ರ ಚಾಲ್ಯಾಗ್ರಿ. ಹಿಂಗಾಗಿ ನಮ್ಗೆ ಭಾಳ ಉಪದ್ರ ಆಗೈತ್ರಿ. ನಾವು ಸಂಘ ತುಂಬಂಗಿಲ್ರಿ. ದಯವಿಟ್ಟು ನಮ್ ಊಟ ನೀಗಂಗಿಲ್ಲ, ನಾವು ಸಂಘ ತುಂಬಂಗಿಲ್ರಿ.
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಶಿವಾಕ.
ಅಡ್ಡ ಹೆಸರೇನ್ರಿ?
ಬಾನ್ಸಿರಿ.
ಅನೇಕ ನಮೂನಿ ಸಂಘ ಅದಾವ. ಆದ್ರ ಅನೇಕ ನಮೂನಿ ಸಂಘ ಇದ್ರ ಬಿ ಕೆಲವೊಂದು ಸಂಘ ಹೆಂಗದಾವ್ರಿ, ಈಗ ನಾಳೆ ತುಂಬ್ತಿ ಅಂದ್ರೆ ಹೋಗ್ತಾರ. ಕೆಲವೊಂದು ಸಂಘದವ್ರ ಕೂತ್ ಬಿಟ್ರಂದ್ರ ರಾತ್ರಿ 8 ಆದ್ರೆ ಇಳಂಗಿಲ್ಲ. ಹೆಣ್ಮಕ್ಳು ಊಟ ಮಾಡೋದು ಜಡ ಆಗೈತಿ. ಮತ್ತೊಂದು ಸರ್, ಈಗ ಏನಾಗ್ಬಿಟ್ಟೈತಿ ಗೊತ್ತೈತಲ್ರಿ, ಒಬ್ಬ ಕಟ್ಟಿಗೆ ನಾವ್ ಐತಿ ನಮ್ಮ ಊರಾಗ್ರಿ, ನಾಲಿಗೆರ್ ಪೈಕಿ ಕಲ್ಲಾಪತ್ತಳಿ, ಅದು ನಮಗೂ ಗೊತ್ತಾಗ್ಲಿಲ್ಲ. ಅವರು ಸಂಘದವ್ರ 5,000 ಸಂಘ ಸಂಬಂಧ ಜೀವ ಪಡಿದನ್ರಿ ಅವ್ರು. ಆ ಜೀವ ಪಡಿಬೇಕಾದ್ರ ಎಷ್ಟು ಕಷ್ಟ ಐತ್ರಿ. ಸಂಘದವ್ರ ಸಂಬಂಧ ಜೀವ ಕೊಟ್ರ ಅವ್ನು. ಹಂಗ ಈಗ ಅದ್ರ ಮೇಲೆ ನಾವ ನೀವ ಮತ್ತೊಂದೇನ ಈಗ ಈ ಹೆಣ್ಮಕ್ಳಂದ್ರೆ ಈಗ ಹರಿಯಾಗಿಂದ ಬಂದ್ ಕೂತಾರ ಸರ. ಹರಿಯಾಗಿಂದ ಬಂದ್ ಕೂತ್ರ ಬಿ ಅವ್ನ ಗಂಡ ಏನಂದನ್ರಿ ಪಾಪ, ಇಲ್ಲ ನಾವು ತುಂಬ್ತೇವೆ ಬರ್ರಿ, ತುಂಬ್ತೇವೆ ಬರ್ರಿ ಅಂದ. ಒಬ್ರು ಕೊಡ್ತೇವತ್ತ ನಮ್ಮಂತವ್ರು ಹೇಳಿದಾರ ಬಿ ಕೊಟ್ಟಿಲ್ಲ ಅವ್ನು. ಯಾಕೆ ಕೊಟ್ಟಿಲ್ಲ ಅಂದ್ರೆ ಅವ್ನು ದೇನೆ ಹೆಚ್ಚದ್ರ ಕೊಟ್ಟಿಲ್ಲ. ಅವ್ ಎಲ್ಲಿ ತುಂಬ ಅವಾಗ ಅವಂಗೂ ತ್ರಾಸ ಐತಲ್ರಿ. ಅಂತದ್ ನೋಡ್ಬೇಕಲ್ಲ ಅವ್ರಾದ್ರ ಬಿ. ಇನ್ ತೊಗೊಂಡ್ ಹೋಗೋತ ಕೂತ್ಕೊಳಕ್ ನಾವು ಬಂದ ನಿಮಗೂ ಫೋನ್ ಮಾಡಿ, ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ, ತಹಸೀಲ್ದಾರ್ ಫೋನ್ ಮಾಡಿ, ನಿಮ್ಮನ್ನೆಲ್ಲ ಕರ್ಸ್ಕೊಂಡು ಈ ರೀತಿ ನಮ್ಮ ಊರಾಗ ನಮಗೆ ಅನ್ಯಾಯ ಆಗೈತಿ. ಯಾವ ಸಂಘದವರು ಇನ್ನು ನಮ್ಮ ಊರಿಗೆ ಬಂದ್ರ ಅವ್ನ ಕಟ್ಟಿ ಹಾಕ್ತೇವೆ ಒಂದ, ಎಲ್ಲರೂ ಕಾಲ್ ಕಟ್ತೇವೆ ಒಂದ. ಇದನ್ನ ಬಿಟ್ರೆ ನಮಗೆ ಇದನ್ನ ಇಲ್ಲ. ನಮ್ಮ ಊರಾಗಿನ ಜೀವನ ನಾವು ಉಳಿಸ್ಕೋಬೇಕಾದ್ರೆ ಒಂದು ನಾವು ಅದಕ್ಕೂ ಗಟ್ಟಿಯಾಗಿ ನಿಲ್ಬೇಕು.
ನಾವು ಪೊಲೀಸ್ ಇಲಾಖೆಯವರು ನಿಮ್ಮ ಪರವಾಗಿದ್ದೀವಿ. ನಿಮಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಈ ತರದ ಯಾವೇ ಕಿರುಕುಳ ಬಂದ್ರು 112ಗೆ ಫೋನ್ ಮಾಡ್ಬೋದು, ಇಲ್ಲ ನಮ್ಮ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ಬೋದು. ಅದರಿಂದ ಯಾರೂ ಬಂದು ಕಿರುಕುಳ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಮೀಟಿಂಗ್ ಕರೆದಿದ್ದೀವಿ. ನಾವು ಸರ್ಕಾರ ಮಟ್ಟದಲ್ಲೂ ಅದೆಲ್ಲ ಮೀಟಿಂಗ್ ಆಗಿದೆ. ಜಿಲ್ಲಾಡಳಿತ ಅಲ್ಲ, ಒಂದ್ ನಿಮಿಷ, ಜಿಲ್ಲಾಡಳಿತನೂ ಅದ್ರ ಬಗ್ಗೆ ಮೀಟಿಂಗ್ ಮಾಡಿದ್ದಾರೆ. ಮತ್ತೆ ನಾವು ಪೊಲೀಸ್ ಸ್ಟೇಷನ್ ವತಿಯಿಂದಲೂ ಎಲ್ಲಾ ಮೈಕ್ರೋ ಫೈನಾನ್ಸ್ನವ್ರನ್ನ, ಸಂಘ ಸಂಸ್ಥೆಯವ್ರನ್ನ ಕರ್ಸಿದೀವಿ. ಕರ್ಸಿಬಿಟ್ಟು ಇವ್ರಿಗೆಲ್ಲ ತಾಕೀತು ಮಾಡಿದ್ದೀವಿ. ಅನ್ನೆಸೆಸರಿ ರೈತರಿಗೆ ಹೋಗಿ ತೊಂದರೆ ಕೊಡಬಾರ್ದು, ಅವ್ರ ಮನೆ ಬಾಗಿಲಿಗೆ ಹೋಗಿ ಅವ್ರಿಗೆ ಹಿಂಸೆ ಮಾಡಬಾರ್ದು. ಆ ಥರದವು ಯಾವುದೇ ಮಾಡಿದ್ರು ನಾವು ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ತೀವಿ ಅಂತ ನಾವು ಮೀಟಿಂಗ್ ಮಾಡಿ ಈ ಹಿಂದೆ ಇವ್ರಿಗೆಲ್ಲ ಎಚ್ಚರಿಕೆ ಕೊಟ್ಟಿದ್ದೀವಿ. ಆದ್ರೂ ಇವತ್ತು ಈ ಘಟನೆ ನಿಮ್ಮೂರಲ್ಲಿ ನಡೆದಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಏನು ಈ ಹೆಣ್ಮಗಳ ಕಡೆಯಿಂದ ಒಂದು ಕಂಪ್ಲೇಂಟ್ ತಗೊಂಡು ಅವ್ರ ಮೇಲೆ ಅವ್ರ ಮೇಲೆ ಒಂದು
ಸರ್, ಒಂದ್ ಶಿಕ್ಷೆ ಏನ್ ಮಾಡ್ತಾರೆ ಹೇಳ್ಬೇಕು. ಅದಲ್ಲ, ಈ ಹೆಣ್ಮಕ್ಳು ಅಟ್ಟ ಅಲ್ರಿ. ಇಡೀ ಊರ್ದಾಗ ಕೊಡವ್ರು ನಾವು. ಕಂಪ್ಲೇಂಟ್ ನಾವು ಇಡೀ ಊರ್ದಾಗ ಕೊಡ್ತೇವ್ರಿ.
ಆಯ್ತು, ಆಯ್ತು, ಇರ್ಲಿ. ಈಗ ಆಯ್ತಾಯ್ತು, ಅವ್ರನ್ನ ನೋಡ್ರಿ.
ಹಂಗೇನ್ ಬಿಡಂಗಿಲ್ಲ ನಾವು. ನೋಡ್ರಿ, ನೀವು ಕಾನೂನು ಪ್ರಕಾರ ಕ್ರಮ ತಗೋತಕ್ಕ ನಾವು ಬಿಡಂಗಿಲ್ಲ ಅವ್ರ್ನ.
ಈಗ ತಗೊಳ್ತೀವಿ. ಈಗ ಆಯ್ತು, ಈಗ ಈಗ ಒಂದ್ ನಿಮಿಷ, ಈಗ ಇವ್ರೆ ನಾವ್ ಹೇಳ್ತೀವಿ.
ಬಿಡಂಗಿಲ್ಲ ಅವ್ರ್ನ. ಏ, ಸರ್, ಆ ಕಡೆ.